ಧರ್ಮಗಳ ಸಾಲಿನಲ್ಲಿ ನಿಲ್ಲಬೇಕು. ಎರಡನೇದು, ಇವತ್ತು 12ನೇ ಶತಮಾನದಿಂದ ಇವತ್ತಿನವರೆಗೂ ಅನೇಕ ಜಾತಿ, ಮತ, ವೃತ್ತಿ ಎಲ್ಲ ಇರುವಂಥವ್ರು ಪ್ರವೇಶ ಮಾಡಿದ್ದಾರೆ. ಅದರಲ್ಲಿ ಮಡಿವಾಳರಿದ್ದಾರೆ, ಕಂಬಾರರಿದ್ದಾರೆ, ಕುಂಬಾರರಿದ್ದಾರೆ, ಬಡಿಗೇರಿದ್ದಾರೆ. ಇವರೆಲ್ಲರೂ ಕೂಡ ಈ ಧರ್ಮವನ್ನು ಸ್ವೀಕಾರ ಮಾಡಿದ್ದಾರೆ. ಅವರೆಲ್ಲ ಅತ್ಯಂತ ಕೆಳಗಿನ ಸ್ಥಳದಲ್ಲಿ ವೃತ್ತಿಯನ್ನು ಮಾಡ್ತಾ ಇರೋರು, ಆರ್ಥಿಕವಾಗಿ ಹಿಂದುಳಿದವರು. ಆದ್ರಿಂದ ಅವರಿಗೂ ಎಲ್ಲ ಇದರ ಲಾಭ ಸಿಗಬೇಕು. ಏಕೆಂದ್ರೆ ಇವತ್ತು ರಾಜಕೀಯ ಪಿತೂರಿಯನ್ನು ಮಾಡಿ ಕರ್ನಾಟಕದಲ್ಲಿ ಏನು ಅನ್ಯಾಯ ಮಾಡಿದ್ದಾರೆ ಅಂತಂದ್ರೆ ನೋಡಿ, ಲಿಂಗಾಯತ ಕುಂಬಾರ ಅಂತ ಬರೆದ್ರೆ ಫಾರ್ವರ್ಡ್, ಹಿಂದೂ ಕುಂಬಾರ ಅಂತ ಬರೆದ್ರೆ ಬ್ಯಾಕ್ವರ್ಡ್, ಲಿಂಗಾಯತ ಹಡಪದ ಅಂತ ಬರೆದ್ರೆ ಫಾರ್ವರ್ಡ್, ಆದರೆ ಹಿಂದೂ ಹಡಪದ ಅಂತ ಬರೆದ್ರೆ ಬ್ಯಾಕ್ವರ್ಡ್. ಈ ರೀತಿ ಮಾಡಿ ಸವಲತ್ತುಗಳನ್ನು ವಿಂಗಡಿಸಿದ್ರಿಂದ ಆ ಮುಗ್ಧ ಜನ ಧರ್ಮವನ್ನು ಬಿಟ್ಟು ಜಾತಿಯನ್ನು ಹಿಡಿದ್ರು. ಅದಕ್ಕೆ ಈ ರೀತಿ ಆಗದೇ ಇರುವ ಬಗ್ಗೆ ಇವರೆಲ್ಲರ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೋಸ್ಕರ ನಾವು ಅಲ್ಪಸಂಖ್ಯಾತ ಧರ್ಮದ
ಅಲ್ಲ, ಈಗ ತಮ್ಮ ಪ್ರಕಾರ ಬಿಸ್ನೆಸ್ ಇಂಟ್ರೆಸ್ಟ್ ಇದ್ರು ಇರ್ಬೋದು, ಅವ್ರು ತಗೊಂಡ್ರೆ ತಗೊಳ್ಳಿ ಅಂತ ತಮ್ಮ ಪ್ರಕಾರ.
ಅಷ್ಟೇ, ಅವ್ರದ್ದು ನಾವೇನು ಮಾಡೋಕ್ಕಾಗಲ್ಲ.